ಗಿಂಬಲ್ ಸ್ವಲ್ಪ ಹಿಂದೆ ಬನ್ನಿ. ಗಿಂಬಲ್.
Gimbal gimbal.
First ಶಾಟಾ?
Direction ಮಾಡ್ತಾರ.
ಹಾ, ನೀನು ಬಾ ಮಹೇಶ್, ಹತ್ರ ಬಾ ಒಂದೇ ಒಂದು.
ಸರ್, ಒಂಚೂರು ಡೌನ್. ಆಫ್ ಆಲ್ ಕ್ಷಮೆ ಯಾಚಿಸ್ತೀನಿ, ಲೇಟ್ ಆಯ್ತು, ಸಾರಿ. ಇಷ್ಟು ದೂರ ಬಂದಿದ್ದಕ್ಕೆ ಫಸ್ಟ್ ಆಫ್ ಆಲ್ thanks. ಮುಹೂರ್ತ ಅಂದ್ರೆ ನಿಮ್ಗೆ ಗೊತ್ತಿದೆ, ಅನ್ಪ್ಲಾನ್ಡ್ ಏನೇನೋ ಆಗುತ್ತೆ. ಸಾರಿ ಮಂಜ, ಎಲ್ಲರೂ ನಿಮ್ಗೆ ಗೊತ್ತಿರೋ ಸ್ನೇಹಿತರುಗಳೆಲ್ಲ ಹಿರಿಯರು, ಸಾರಿ ಕೇಳ್ತಾ ಇದ್ದೀನಿ. ಪ್ರೆಸ್ ಮೀಟ್ ಸ್ಟಾರ್ಟ್ ಮಾಡ್ಬಿಡೋಣ. ಮೊದಲು ನಿರ್ಮಾಪಕರು ಮಾತಾಡ್ತಾರೆ. ನಾನು ಕೊನೆಗೆ ಅವ್ರೇನೋ ಮಾತಾಡಿ ಬಿಟ್ಟಿದ್ರೆ ನಾನು ಮಾತಾಡ್ತೀನಿ.
ಇಲ್ಲ ಇಲ್ಲ, ನೀವು ಮುಗಿಸ್ಬಿಡಿ ಆಮೇಲೆ.
ಹೇಳ್ಬಿಡ್ಲಾ? ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಹೆಸರು ಆರ್ಯ ಮಹೇಶ್ ಅಂತ. ಕೋಲಾರ, ಸ್ಲಮ್, ಇಂಗ್ಲಿಷ್ ಮಂಜ ಅಂತ ಸಿನಿಮಾಗಳು ಮುಗಿಸಿದ್ದೀನಿ. ಈಗ ಬೊಂಬು ಸವಾರಿ ಅಂತ ಒಂದು ಸಿನಿಮಾ ರಿಲೀಸ್ ರೆಡಿ ಇದೆ. ಇವತ್ತು ಗಾರ್ಡನ್ ಮುಹೂರ್ತ. ನಿಮ್ಗೆ ಗೊತ್ತಿರೋ ಹಂಗೆ Manoj ಸರ್ ಹೀರೋ, ಸೋನಮ್ ರೈ, ಅನುಪ್ರೇಮ ಅಂತ ಇಬ್ರು ಹೀರೋಯಿನ್ಗಳು. ಇವತ್ತು ಗಾರ್ಡನ್ ಮುಹೂರ್ತ ತುಂಬಾ ಚೆನ್ನಾಗಿ ಆಯ್ತು. ನೆಕ್ಸ್ಟ್ ಮಂತ್ ನವೆಂಬರ್ ಅಲ್ಲಿ, ನೆಕ್ಸ್ಟ್ ಅಕ್ಟೋಬರ್ ಎಂಡ್ ಇಲ್ಲ ನವೆಂಬರ್ ಇಂದ ಶೂಟ್ಗೆ ಹೋಗ್ತೀನಿ. ಮಿಕ್ಕಿದ ಡೀಟೇಲ್ಸು ನಾನು ಆ ಟೈಮಲ್ಲಿ ಹೇಳ್ತೀನಿ. ಮುಹೂರ್ತ ಚೆನ್ನಾಗಾಯ್ತು. ನಿರ್ಮಾಪಕರು ಜಿ ಮುನ್ರಾಜ್ ಅಂತ. ಹೀರೋ ಸರ್ ಬಗ್ಗೆ ಗೊತ್ತಿದೆ, ಎರಡು ಸಿನಿಮಾ ಮುಗಿಸಿದ್ದಾರೆ Manoj ಅವರು ಅಂತ. ಸೋನಮ್ ರೈ, ಅನುಪ್ರೇಮ ಅಂತ ಹೀರೋಯಿನ್. ಇನ್ನೊಂದು ಟೆಕ್ನಿಷಿಯನ್ಸ್ ಇಲ್ಲೇ ಇದ್ದಾರೆ. ಮುಂಜಾನೆ ಮಂಜು cameraman, K Girish Kumar editor, violent Velu fight master, Neel music, ಸುಮಾರು ಹಿರಿಯರು ಮ್ಯೂಸಿಕ್ ಡೈರೆಕ್ಟ್ರು. ನಮ್ ಡ್ಯಾನ್ಸ್ ಮಾಸ್ಟರ್ ಇಲ್ಲೆಲ್ಲ ಇರ್ತಾರೆ, ಟಗರು ರಾಜು ಅಂತ. ರಾಜು ಮಾಸ್ಟರ್ ಇದ್ರೆ ಹತ್ರ ಬನ್ನಿ. ಓಕೆ, ಇದ್ದೀರಾ. ಇಷ್ಟು ನನ್ನ ತಂಡದ ಪರಿಚಯ.
ಇದು ಈಗ ಸಣ್ಣ ಎಳೆ ಬಿಟ್ಕೊಡ್ತೀನಿ. ಒಂದು ಪೌರ ಕಾರ್ಮಿಕನ ಕಥೆ ಇದು. ಪೌರ ಕಾರ್ಮಿಕ ಅಂದ್ರೆ ಇವಾಗ ಬೆಳಗ್ಗೆ ನಮ್ಗೆ ಅರ್ಲಿ ಮಾರ್ನಿಂಗ್ ಒಂದು ಆಟೋ ಓಡಿಸ್ಕೊಂಡು ನಮ್ ಕಸ ಕಲೆಕ್ಟ್ ಮಾಡ್ತಾರಲ್ವ ಮನೆ ಮುಂದೆ ಎಲ್ಲ, ಆ ತರದ್ದೊಂದು ಹೀರೋ ಪಾತ್ರ. ಹೀರೋ ಪಾತ್ರದ ಹೆಸರು ಶಿವ ಅಂತ. ಮುಂದಿನ ದಿನಗಳಲ್ಲಿ ಮುಂದಿನ ವಿಷಯಗಳು ಹೇಳ್ತೀನಿ. ಎಂಟರ್ಟೈನ್ಮೆಂಟ್ ಅವೇರ್ನೆಸ್ ಇರುತ್ತೆ, ಒಂದು 25-30% ಅವೇರ್ನೆಸ್ ಇರುತ್ತೆ, ಎಂಟರ್ಟೈನ್ಮೆಂಟ್ ಇರುತ್ತೆ. ಮಾಸ್ ಟಚ್ ಕೊಟ್ಟಿರ್ತೀವಿ, ಕಮರ್ಷಿಯಲ್ ಆಗಿ ಸ್ವಲ್ಪ ಡಾರ್ಕ್ ಆಗಿರುತ್ತೆ. ನಾವು ಸ್ವಲ್ಪ ಯಾರು ಟಚ್ ಮಾಡದಿರೋಂಥ ಕೆಲವು ಎಲಿಮೆಂಟ್ಸ್ ನ ಟಚ್ ಮಾಡೋ ಪ್ರಯತ್ನ ಮಾಡ್ತಾ ಇದೀವಿ. ಅದು ಮುಂದಿನ ದಿನಗಳಲ್ಲಿ ನಾನು ಶೂಟ್ ಟೈಮಲ್ಲೆಲ್ಲ ಹೇಳ್ತಾ ಹೋಗ್ತೀನಿ.
ಮಾಫಿಯಾ ಬೇರೆ ಇದೆ.
ಮಾಫಿಯಾನು ಇರುತ್ತೆ ಒಂದ್ ಸ್ವಲ್ಪ, ತೀರಾ ಮಾಫಿಯಾ ಅಂಡರ್ ಮಾಫಿಯಾ ಒಳಗಡೆ ಹೋಗ್ಬಿಡಲ್ಲ. ಜೊತೆಗೆ ಜಾಸ್ತಿ ಎಮೋಷನ್ಸ್ ಹೇಳ್ತೀವಿ, ಸಂಬಂಧಗಳ ಬಗ್ಗೆ ಜಾಸ್ತಿ ಮಾತಾಡ್ತಾ ಹೋಗ್ತೀವಿ, ತಾಯಿ ಸಂಬಂಧ, ಈ ತರದ್ದು ಒಂದಷ್ಟು ವಿಷಯಗಳು ಹೇಳ್ತೀವಿ. ಸಂಬಂಧಗಳು ಎಮೋಷನ್ಸ್ ಜಾಸ್ತಿ ಇರುತ್ತೆ, ಆಕ್ಷನ್ ಮಾಸ್ ಟಚ್ ಕೊಟ್ಟಿರ್ತೀವಿ ಸಿನಿಮಾಗಳು. ಈ ವಿಷಯ ಇರುತ್ತೆ.
ಮಹಾನಗರ ಪಾಲಿಕೆ ಲೋಗೋ ಯೂಸ್ ಮಾಡಿದ್ದೀರಾ, ಅದೇನೋ ಪರ್ಮಿಷನ್ ತಗೊಂಡು?
ಅಯ್ಯ, ಪರ್ಮಿಷನ್ ತಗೊಂಡಿದ್ವಿ. BBMP Sarfaraz Khan ಅಂತ ಕಮಿಷನರ್ ಅವ್ರ ಹತ್ರ ಪರ್ಮಿಷನ್ ತಗೊಂಡಿದೀವಿ. ಅಲ್ಲಿ ಶೂಟ್ ಮಾಡ್ಬೇಕಾದ್ರೂ ಕೂಡ ನಮ್ಗೆ ಅಫಿಷಿಯಲ್ ಆಗಿ ಪರ್ಮಿಷನ್ ತಗೋಬೇಕಾಗುತ್ತೆ. ಡಂಪಿಂಗ್ ಯಾರ್ಡ್ ಅಲ್ಲಿ ಶೂಟ್ ಮಾಡ್ತೀವಿ ನಾವು. ಇನ್ನೊಂದು ವಿಷಯ, ಗಾರ್ಡನ್ ಅಂತ ಟೈಟ್ಲ್ ಯಾಕಂದ್ರೆ ಈ ಡಂಪಿಂಗ್ ಯಾರ್ಡ್ಗೆ ಇಟ್ಟಿರುವಂತ ಹೆಸರೇ ನಾವು ಗಾರ್ಡನ್ ಅಂತ. ಡಂಪ್ ಮಾಡಿ ಕಸ ಡಂಪ್ ಮಾಡೋ ಯಾರ್ಡ್ಗೆ ಒಂದು ಟೈಟ್ಲ್ ಕೊಟ್ಟಿರ್ತೀವಿ, ಅದಕ್ಕೆ ಗಾರ್ಡನ್ ಅಂತ ಕರಿತೀವಿ. ನಮ್ಮ ಭಾಷೆಯಲ್ಲಿ ಗಾರ್ಡನ್ ಅಂತ ಕರಿತೀವಿ.
ಅಲ್ಲಿ ನಡೆಯುವಂತ ಯಾವ್ದಾದ್ರು ರಿಯಲ್ ಇನ್ಸಿಡೆಂಟ್ ಯೂಸ್ ಮಾಡಿದ್ದೀರಾ?
ರಿಯಲ್ ಇನ್ಸಿಡೆನ್ಸ್ ಅಂದ್ರೆ ಬಯೋಪಿಕ್ ತರದ್ ಏನಿಲ್ಲ, ನಾವು ನೋಡಿರೋದು ಅದನ್ನ ಕೆಲವು ಸಿನಿಮಾಟಿಕ್ ಆಗಿ ಚೇಂಜ್ ಮಾಡ್ಕೊಂಡಿರ್ತೀವಿ. ಆಮೇಲೆ ಒಂದಷ್ಟು ಹೋಮ್ ವರ್ಕ್ಸ್ ಮಾಡ್ಕೊಂಡಿದೀವಿ. ಬೆಳಗ್ಗೆ ಕಸ ಎಲ್ಲ ಹೆಂಗ್ ಕಲೆಕ್ಟ್ ಮಾಡ್ತಾರೆ, ಎಲ್ಲಿ ಡಂಪ್ ಮಾಡ್ತಾರೆ, ಸೆಗ್ರಿಗೇಷನ್ ಏನ್ ಮಾಡ್ತಾರೆ, ಅದೆಲ್ಲ ಒಂದಷ್ಟು ಹೋಮ್ ವರ್ಕ್ಸ್ ನೋಡಿ ನಾನು ಹೀರೋ ಸರ್ ಎಲ್ಲ ಹೋಗಿ ಅದ್ರದ್ದು ಒಂದಷ್ಟು ವಿಡಿಯೋಸ್ ಇನ್ ಮುಂದೆ ರಿಲೀಸ್ ಮಾಡ್ತೀವಿ ನಾವು ಸೋಷಿಯಲ್ ಮೀಡಿಯಾಗೋಸ್ಕರ. ಈ ತರದ್ದು ಒಂದಷ್ಟು ಪ್ರಿಪರೇಷನ್ಸ್ ಆಗಿದೆ.
ಶೂಟಿಂಗ್ ಪ್ಲಾನ್?
ಶೂಟಿಂಗ್ ಪ್ಲಾನ್ ಅದೇ ನವೆಂಬರ್ ಅನ್ಕೊಂತಾ ಇದೀವಿ. ಸಾರು ಒಂದು ಸಿನಿಮಾ ಮುಗಿಸ್ಕೊಂಡ್ ಬರ್ತಾರೆ ಈಗ, ಸ್ವಲ್ಪ ಫಿನಿಶಿಂಗ್ ಟಚ್ ಅಲ್ಲಿ. ಅವ್ರ ನಿರ್ದೇಶಕರು ಇಲ್ಲೇ ಇದ್ದಾರೆ. ನಾನು ಯಾರಿಗೂ welcome ಮಾಡಕ್ ಆಗ್ತಾ ಇಲ್ಲ, ಬಂದಿರೋಗೆಲ್ಲ ಯಾರು ಬೇಜಾರ್ ಮಾಡ್ಕೊಂಡ್ಬಿಡಿ, ದಯವಿಟ್ಟು ನಮ್ಮ ತಂದೆ ತಾಯಿನೂ ಬಂದಿದ್ದಾರೆ, ಅರ್ಜೆಂಟ್ ಅರ್ಜೆಂಟ್ ಆಯ್ತು. ಇಲ್ಲಿ ಬಂದ್ರೆ ಎಲ್ಲಾರ್ಗೂ thanks ಹೇಳ್ತೀನಿ. ನಮ್ಮ ನಿರ್ಮಾಪಕರುಗಳಿದ್ದಾರೆ, ವೆಂಕಟೇಶ್ ಸರ್ ಎಲ್ಲ, ನಮ್ಮ ಸ್ನೇಹಿತರುಗಳು ಇಲ್ಲೇ ಇದ್ದಾರೆ, ನಮ್ಮ ಬರ್ಡೇ ಬಾಯ್ ಇಲ್ಲೇ ಇದ್ದಾನೆ, ಎಲ್ಲ ಇದ್ದಾರೆ. ಹೇಳ್ತೀನಿ ಆಮೇಲಿಂದ.
ಶೂಟಿಂಗ್ ಪ್ಲಾನ್ಗಳೇನು, ಎಲ್ಲಿ ಮಾಡ್ತೀರಾ?
ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಲ್ಲ, ಇಡೀ ಬೆಂಗಳೂರಲ್ಲೇ ಶೂಟ್ ಮಾಡ್ತೀವಿ. ನವೆಂಬರ್ ಫಸ್ಟ್ ವೀಕ್ ಇಂದ ಸ್ಟಾರ್ಟ್ ಆಗುತ್ತೆ. 1, 2, 3 ಶೆಡ್ಯೂಲ್ ಅಲ್ಲಿ ಮುಗಿಸ್ತೀವಿ.
ಫಸ್ಟು ನಿಮ್ಮೆಲ್ಲರಿಗೂ ಸಾರಿ ಕೇಳ್ತೀನಿ. ಏನಕ್ಕೆ ಅಂದ್ರೆ ಸ್ವಲ್ಪ ಅನ್ಪ್ಲಾನ್ಡ್ ಆಗೋಯ್ತು. ಅಂದ್ರೆ ನಾವೆಲ್ಲ ಪ್ಲಾನ್ ಮಾಡಿದ್ವಿ, ಒಂಚೂರು ಹೆಚ್ಚು ಕಮ್ಮಿ ಆಗಿ ಇದಾಯ್ತು. ಸೊ ಫಸ್ಟ್ ಆಫ್ ಆಲ್ ನೀವುಗಳು ನಮ್ಗೆ ಕ್ಷಮಿಸ್ಬೇಕು, ಯಾಕಂದ್ರೆ ನೀವುಗಳೇ ನಮ್ಗೆ ಇವಾಗ ಗಾಡ್ ಫಾದರ್. ನಮ್ ಗಾರ್ಡನ್ ಸಿನಿಮಾದ ಎಲ್ಲ ಪ್ರತಿಯೊಂದು ಹೇಳಿದಾರೆ ಡೈರೆಕ್ಟ್ರು. ಸೊ ಈ ಕತೆ ನಾನು ಕೇಳಿದಾಗ ಸೊ ಮಾಡ್ಬೇಕು ಅನ್ಸ್ತು. ಏನಕ್ಕೆ ಅಂದ್ರೆ ಸೊ ಇವತ್ತು ಮಾಸ್ ಸಿನಿಮಾ ಮಾಡ್ತೀವಿ ಇಲ್ಲ ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ, ಇದು ನೂರಲ್ಲಿ ಒಂದಾಗ್ಬಿಡ್ತದೆ, ಬೇಡ ಅನ್ಬಿಟ್ಟಿದ್ದಾನೆ. ಯಾಕಂದ್ರೆ ನಾನು ಧರಣಿ ಮಾಡ್ತಾ ಇರೋದನ್ನು ಸೊ ಅದು ಇದ್ರದ್ ಕತೆ, ಕೋಳಿ ಅಂಕದ ಕೋಳಿ ಪಂದ್ಯ ಮತ್ತೆ ಅದ್ರದ್ದೆಲ್ಲ ಅದ್ರ ಸುತ್ತ ನಡೆಯುವಂತ ಒಂದು ಕತೆ. ಸೊ ಅದು ವಿಭಿನ್ನವಾಗಿದೆ. ಸೊ ಇದನ್ನು ಒಂದು ಹೊಸದಾಗಿದೆಯಲ್ಲ, ಅದಕ್ಕೋಸ್ಕರ ಇದನ್ನ ಕೇಳಿದಾಗ ಕತೆ, ನಾನು ನಮ್ಮ ಸ್ನೇಹಿತರಿಬ್ರು ಹೋಗಿ ಕೇಳಿದ್ವಿ ಕತೆನ. ಕೇಳಿದಾಗ ಅದ್ ನನಗನ್ಸ್ತು ಇದೇನೋ ಮಾಡ್ಬೋದು, ಇದು ತುಂಬಾ ಹೊಸದಾಗಿದೆ ಇದು ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಮಾತಾಡಿದಾಗ ಡೈರೆಕ್ಟರ್ಗೆ ಇದೆಲ್ಲ ಎಲ್ಲಿ ಅಂದ್ರೆ ಲೈವ್ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡೋಣ ಅಂದ್ರು. ಅಂದ್ರೆ ಅದು ಸೆಟ್ ಹಾಕ್ಬೇಕು, ಇನ್ನೊಂದು ಮತ್ತೊಂದು ಯಾವ್ದು ಬೇಡ. ಸೊ ಎಲ್ಲಿದೆ ಡಂಪ್ ಯಾರ್ಡ್ಗಳಲ್ಲಿ ಅಲ್ಲೇ ಲೊಕೇಶನ್ ಅಲ್ಲೇ ಶೂಟ್ ಮಾಡೋಣ ಅಂದ್ಬಿಟ್ಟು. ಸೊ ನಾನು ಕೇಳಿದೆ, ಸರ್ ಇಲ್ಲೇನೋ ನಮ್ಗೆ ಎಫೆಕ್ಟ್ ಆಗುತ್ತಾ ಅಂದ್ರೆ, ಏನಿಲ್ಲ ಏನಿಲ್ಲ, ಎಲ್ಲ ಸೇಫ್ಟಿ ಇದೆ, ಎಲ್ಲ ನೋಡ್ಕೊಂಡು ಮಾಡೋದು, ಯಾಕಂದ್ರೆ ಅಷ್ಟೊಂದ್ ಜನ ಕೆಲಸ ಮಾಡ್ತಾರೆ. ಆಮೇಲೆ ಅದ್ರ ಸುತ್ತ ಒಂದು ಮಾಫಿಯಾನು ಇದೆ ಅಲ್ಲಿ. ಸೊ ಅದೊಂದು ಒಂದು ಸಣ್ಣದಾಗ ಒಂದು ಲೈನ್ ಬಂದ್ ಹೋಗ್ತೀವಿ ಅಂಡರ್ ಕರೆಂಟ್ ಅಲ್ಲಿ. ಸೊ ಅದನ್ನ ಇಟ್ಕೊಂಡು ಲೈನ್ ಇದ್ ಮಾಡ್ಕೊಂಡಿಲ್ಲ, ಎಮೋಷನ್ಸ್ ಮೇಲೆ ಹೋಗ್ತಾ ಇದಾರೆ. ಸೊ ಕತೆ ಎಲ್ಲ ಕೇಳಿದಾಗ ನನ್ಗೆ ತುಂಬಾ ವಾವ್ ಅನ್ಸ್ತು, ಎಲ್ಲ ಒಂದಷ್ಟು ವಾವ್ ಫ್ಯಾಕ್ಟರ್ಗಳಿದೆ. ಸೊ ಅದಕ್ಕೆ ಓಕೆ, ಸೊ ಹೊಸದಾಗಿ ಇನ್ನೊಂದು ಟ್ರೈ ಮಾಡ್ತಾ ಇದೀವಿ. ಸೊ 100ರಲ್ಲಿ ಒಂದು ಅಂತೂ ಹಾಗೆ ಆಗುತ್ತೆ ಈ ಸಿನಿಮಾ ಅಂತಿದ್ದಾನೆ.
ಪೌರ ಕಾರ್ಮಿಕರ ಪಾತ್ರಕ್ಕೆ ಪ್ರಿಪ್ರೇಷನ್ ಹಾಗೆ ಅವ್ರ ಕಸ ಗುಡಿಸೋದಿರ್ಬೋದು, ಅದೆಲ್ಲ ಪ್ರಿಪ್ರೇಷನ್ ಆ ಥರ ಏನಾದ್ರು?
ಇವಾಗ ಅದೇ ನಮ್ಮ ಮನೆಗಳ ಹತ್ರ ನೋಡ್ತಾ ಇರ್ತೀವಲ್ಲ, ಅವ್ರು ಬರೋದು ಹೋಗೋದೆಲ್ಲ. ಒಂದಷ್ಟು ಜನನ ಕರ್ಕೊಂಡೋಗಿ ಪರಿಚಯ ಮಾಡಿದ್ರು. ಪರಿಚಯ ಮಾಡಿ ಅಲ್ಲೆಲ್ಲ ಡಂಪ್ ಯಾರ್ಡ್ ಅಲ್ಲಿ ಅಲ್ಲಿ ಇಲ್ಲಿ ಹೇಗ್ ನಡ್ಕೊಂತಾರೆ, ಅವ್ರು ಹೇಗ್ ಕೂತ್ಕೊಂತಾರೆ ಅನ್ಬಿಟ್ಟು ಅವ್ರು ತುಂಬಾ ಬಿಂದಾಸ್ ಆಗಿರ್ತಾರೆ. ಕೆಲಸ ಮಾಡೋ ಒಂದ್ 2 ಅವರ್ 3 ಅವರ್, ತಿರ್ಗಾ ಆಮೇಲೆ ಆಚೆ ಬಂದ್ರೆ ಅವ್ರ ಅವರ ಅನ್ಬಿಟ್ಟು ನಾವು ಯೋಚನೆ ಮಾಡ್ಬೇಕಾಗ್ತದೆ, ಅಷ್ಟು ಇದಿದೆ. ಸೊ ಅದನ್ನ ಮಾಡ್ತಾ ಇರೋದಕ್ಕೆ ಒಂದ್ಸಲ ಅವ್ರುಗಳು ಕೇಳಿದಾಗ, ನಾವು ಈ ಕ್ಯಾರೆಕ್ಟರ್ ಮಾಡ್ತಾ ಇದೀನಿ ಅಂದಾಗ ಅವ್ರು ತುಂಬಾ ಎಕ್ಸೈಟ್ ಆದ್ರು. ಸರ್ ನಮ್ ಕತೆನೂ ಮಾಡ್ತಾ ಇದೀರಾ ಅನ್ಬಿಟ್ಟು. ಇಲ್ಲಿ ಎಲ್ಲೋ ಒಂದ್ ಕಡೆ ಲೈನ್ ಬಂದೋಗಿತ್ತಷ್ಟೇ. ಇವಾಗ ನಾನು ಒಂದ್ 2-3 ಹಿಂದೆ ಸಿನಿಮಾ ನೋಡಿದೆ, ಜಸ್ಟ್ ಒಂದ್ ಲೈನ್ ಬಂದೋಗಿತ್ತು. ಬಟ್ ಇದನ್ನ ಓವರ್ ಆಲ್ ಅದನ್ನೇ ನಾವು ಲೈನ್ ಇದಕ್ಕೆ ತಗೊಂಡಿದೀವಿ ಅದನ್ನ.
ಕೆಂಪಾರಿಗೆಲ್ಲ ಆಲ್ರೆಡಿ ಭೇಟಿ ಕೊಟ್ಟಿದ್ದಾರೆ, ಯಾಕಂದ್ರೆ ತುಂಬಾ ಉಸಿರು ಕಟ್ಟುವಂತ ಜಾಗ.
ಅಲ್ಲ, ಕಷ್ಟ ಪಡ್ಬೇಕು, ಕಷ್ಟಪಟ್ಟು ಮಾಡ್ಬೇಕು. ಯಾಕಂದ್ರೆ ನಾನು ಅದೇ ಹೇಳ್ತಲ್ಲ ಅವಾಗ್ಲೇ, ನಾವೊಂದು ಮಾಸ್ ಸಿನಿಮಾ ಮಾಡೋದು, ಕಮರ್ಷಿಯಲ್ ಸಿನಿಮಾ ಮಾಡೋದು, ಫಾರಿನ್ ಟೂರ್ ಕರ್ಕೊಂಡು ಹೋಗೋ ಅಂತ ಹೇಳ್ಬೋದು, ಎಲ್ಲ ಸಿಗ್ತಾರೆ. ಬಟ್ ಇಂಥ ಸಬ್ಜೆಕ್ಟ್ ಯಾವಾಗ್ಲೂ ಒಂದ್ಸತಿ ಸಿಗೋದು. ಅದೊಂದ್ ಚೂರು ಎಫರ್ಟ್ ಹಾಕಿದ್ರೆ, ಇವತ್ತು ತಮಿಳಲ್ಲಿ ಆ ಪ್ರಯತ್ನ ಮಾಡ್ತಾ ಇದಾರೆ, ಮಲಯಾಳಮಲ್ಲಿ ಪ್ರಯತ್ನ ಮಾಡ್ತಾ ಇದಾರೆ, ನಾವ್ ಯಾಕೆ ಮಾಡ್ಬಾರ್ದು? ನಾವು ಮಾಡೋಣ, ಕನ್ನಡದಲ್ಲೂ ನಾವು ಇದೀವಿ, ತೋರ್ಸೋಣ ಅಂದ್ಬಿಟ್ಟು.
ಬಿಟ್ಟು ಬೇರೆ ಎಮೋಷನ್ ಎಲ್ಲ ಇದೆ ಅಂದ್ರು. ಪಾತ್ರದ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ?
ಪಾತ್ರದ ಬಗ್ಗೆ ಅದು ಡೈರೆಕ್ಟರ್ ಹೇಳ್ಬೇಕು, ನಾನು ರಿವ್ಯೂ ಮಾಡಕ್ಕಾಗಲ್ಲ. ಫುಲ್ ಆಲ್ಮೋಸ್ಟ್ ಎಲ್ಲ ಹೇಳ್ಬಿಟ್ಟಿದೀನಿ. ಸೊ ಅಮ್ಮ ಮಗನ್ ಇದ್ ನಡೀತದೆ ಅದು ಒಂದು ನನ್ನ ಮತ್ತೆ ನನ್ನ ತಾಯಿದು. ಸೊ ಇದ್ರ ಮಧ್ಯದಲ್ಲಿ ಏನೇನ್ ನಡೀತದೆ ಅನ್ನೋದು ಆಲ್ಮೋಸ್ಟ್ ಇಲ್ಲ ಇವ್ರು ಹೇಳ್ಬೇಕು.
ಯಾರು ತಾಯಿ ಪಾತ್ರ ಯಾರು ಮಾಡ್ತಾರೆ? ತಾಯಿ ಪಾತ್ರ ಯಾರು ಮಾಡ್ತಾರೆ?
ಸಲಕೆ ಮುಂದಿನ ದಿನಗಳು ಆನ್ ಬೋರ್ಡ್ ಅಂತ ಹೇಳಿ.
ಸೊ ಇನ್ನು ಇದ್ರಲ್ಲಿ ಆಯ್ಕೆ ಇದ್ರಲ್ಲಿದೆ.
ಇಲ್ಲಿ ಬಂದಿರುವಂತಹ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ, ತಂತ್ರಜ್ಞರಿಗೆ ಮತ್ತೆ ಇಲ್ಲಿರುವಂತಹ ನಮ್ಮ ಗಾರ್ಡನ್ ಚಿತ್ರ ತಂಡಕ್ಕೆ ನಾನು ಸ್ವಾಗತನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಸಾರಿನೂ ಕೇಳಕ್ ಇಷ್ಟಪಡ್ತೀನಿ. ತುಂಬಾ ಲೇಟ್ ಆಯ್ತು ಸರ್, ಹೇಳ್ದಂಗೆ ಅನ್ಪ್ಲಾನ್ಡ್ ಆಯ್ತು. ಬಟ್ ಗಾಡ್ ಗ್ರೇಸ್, ಗುರುಗಳ ಒಂದು ಅನುಗ್ರಹ ಇರಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಬಾಬಾ ಅವ್ರದ್ದು ಮತ್ತೆ ನಮ್ಮ ರಾಘವೇಂದ್ರ ಸ್ವಾಮಿ ಅವ್ರದ್ದು ಅನುಗ್ರಹ ಎಲ್ಲರ ಮೇಲೆ ಇರ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಗಾರ್ಡನ್ ಅಂದ್ರೆ ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಅನ್ಸೋದು ಏನೋ ಒಂದು ಪಾರ್ಕ್ ಇದೆ, ಈಗ ಎಷ್ಟು ಒಂಥರ ಗಾರ್ಡನ್ ಫೀಲೇ ಬರುತ್ತೆ ಅಂತ. ಬಟ್ ನಮ್ಮ ಸಿನಿಮಾದಲ್ಲಿ ಒಂದು ತುಂಬಾ ವಿಶೇಷತೆಗಳನ್ನ ಹೆಣ್ಕೊಂಡ್ ಬಂದಿದ್ದಾರೆ ಡೈರೆಕ್ಟರ್ ಸರ್. ಎಲ್ಲೂ ಕತೆನ ರಿವೀಲ್ ಮಾಡಿಲ್ಲ, ಬಟ್ ನಮಗೂ ಕೂಡ ಎಲ್ಲೂ ಹೇಳಿಲ್ಲ ಒನ್ ಲೈನ್ ಸ್ಟೋರಿ ಅಂತ. ಪಾತ್ರಗಳ ಬಗ್ಗೆ ಅಷ್ಟೇ ಒಂದಷ್ಟು ಅನ್ವೇಷಗಳನ್ನ ಮಾಡಿದ್ದಾರೆ. ನನ್ನ ಪಾತ್ರ ಇಲ್ಲಿ
ಗಂಗೆ.
ಅಲ್ಲ, ಅದೇ ಹೇಳ್ಬೋದು.
ಹೇಳ್ಬೋದು, ಹೇಳ್ಬೋದು.
ಇಲ್ಲಿ ನನ್ನ ಪಾತ್ರ ಗಂಗೆ ಅನ್ನೋ ಪಾತ್ರನ ನಾನು ನಿರ್ವಹಿಸ್ತಾ ಇದ್ದೀನಿ. ಸೊ ತುಂಬಾ ಚಾಲೆಂಜಿಂಗ್ ಆಗಿದೆ. ಏನು ಲವರ್ ಗರ್ಲ್, ಸೊ ಆ ಥರ ಇಲ್ಲ, ಸ್ವಲ್ಪ ಟಫ್ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದು ನೀವು ನೋಡಕ್ ಇಷ್ಟಪಡ್ತೀರಾ. ಅಂಡ್ ಫಸ್ಟ್ ಆಫ್ ಆಲ್ ನಾನು Manoj ಸರ್ ಜೊತೆ ಇಲ್ಲಿ ಈ ಸಿನಿಮಾದಲ್ಲಿ ಸ್ಕ್ರೀನ್ ಶೇರ್ ಮಾಡ್ಕೋತಾ ಇರೋದು ತುಂಬಾ ಖುಷಿ ಅನಿಸ್ತಾ ಇದೆ. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಅದು ಹೇಗೆ ವರ್ಕೌಟ್ ಆಗುತ್ತೆ ಅಂತ. ತುಂಬಾ ಎಕ್ಸೈಟ್ ಆಗಿ ಆಗಿದ್ದೀನಿ. ಸೊ ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ನಮ್ಮ ಚಿತ್ರತಂಡದ ಮೇಲೆ ಇರ್ಲಿ. ಇದೊಂದೇ ಅಲ್ಲದೆ ಕನ್ನಡ ಚಿತ್ರರಂಗದಲ್ಲೂ ಕೂಡ ನಿಮ್ಮ ಎಲ್ಲರ ಸಹಕಾರ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
ನೀವು ಪೌರ ಕಾರ್ಮಿಕ ಆಗಿದ್ರೆ
ಅದು ಇಲ್ಲ ಸರ್, ಸಸ್ಪೆನ್ಸ್. ನಾನು ಪೌರ ಕಾರ್ಮಿಕರಾಗಿರಲ್ಲ, ಸಸ್ಪೆನ್ಸ್. ನಾನು ಗಂಗೆ ಅನ್ನೋ ಪಾತ್ರನೇ ಒಂದು ವಿಭಿನ್ನವಾಗಿದೆ ಸರ್. ಸ್ವಲ್ಪ ಏನ್ ಹೇಳಿ, ಚಾಲೆಂಜಿಂಗ್ ರೋಲ್ ಇದೆ ನಂದು ಈ ಪಾತ್ರದಲ್ಲಿ, ಈ ಸಿನಿಮಾದಲ್ಲಿ.
2 ವರ್ಷ ಸಿನಿಮಾಯಿಂದ ದೂರ ಇದ್ದೆ. ಇವಾಗ ಮತ್ತೆ ಎಂಟ್ರಿ ಆಗಿದ್ದೀನಿ ಸಿನಿಮಾಗೆ. ಫಸ್ಟ್ ಸಿನಿಮಾನೇ ಗಾರ್ಡನ್. 2 ವರ್ಷ ಆದ್ಮೇಲೆ ಫಸ್ಟ್ ಸಿನಿಮಾನೇ ಗಾರ್ಡನ್ಗೆ ಸೈನ್ ಮಾಡಿ ಮಾಡೋಣ ಅಂತ ಒಪ್ಕೊಂಡಿದೀನಿ. ಸ್ಟೋರಿ ಎಲ್ಲ ಹೇಳಿಲ್ಲ ನನಗೆ, ಸ್ವಲ್ಪ ಅಷ್ಟೇ ಹೇಳಿರೋದು, ಒಂದ್ ಲೈನ್ ಅಷ್ಟೇ ಹೇಳಿರೋದು. ಅದರಲ್ಲಿ ನಾನು ಗಿರಿಜಾ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಷ್ಟೇ ನನ್ಗೆ ಗೊತ್ತು, ಗಿರಿಜಾ ಕ್ಯಾರೆಕ್ಟರ್ ಗೊತ್ತಿರೋದು. ಅದ್ ಬಿಟ್ರೆ ಆಮೇಲೆ ನಾನು Darshan ಸರ್ ದೊಡ್ಡ ಫ್ಯಾನ್. ನಾನು ಅವ್ರ ಫ್ಯಾಮಿಲಿಯಲ್ಲೇ ಅವ್ರ ಜೊತೆಲೇ, ಅವ್ರ ಫ್ಯಾಮಿಲಿ ಅವ್ರ ಜೊತೆಲೇ ನಾನು ಹೀರೋಯಿನ್ ಆಗಿ ಮಾಡ್ತಾ ಇದೀನಿ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ನನ್ಗೆ. ರಾಘವೇಂದ್ರ ಸ್ವಾಮಿ ನಮ್ ಗಾರ್ಡನ್ ತಂಡಕ್ಕೆ ಎಲ್ಲ ಒಳ್ಳೇದ್ ಮಾಡ್ಲಿ ಅಂತ ಬಯಸ್ತೀನಿ. ನಮ್ ಬಾಸ್ ಬೇಗ ಬರ್ಲಿ ಆಚೆ ಅಂತ ರಾಘವೇಂದ್ರ ಸ್ವಾಮಿನ ಬೇಡ್ಕೊಂತೀನಿ.
ಆರ್ಯ ಮಹೇಶ್ ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ನಾನೇನಿದ್ರು ಅವ್ರ ಹಿಂದೆ ಇರ್ತೀನಿ, ಮಿಕ್ಕಿದೆಲ್ಲ ಅವ್ರು ನೋಡ್ಕೊಳ್ತಾರೆ ಮುಂದೆ.
ಅಷ್ಟೆಲ್ಲ
ಸ್ವೀಟ್ ಅಂಡ್ Short ಆಗಿ ಮುಗಿಸ್ಬಿಟ್ರು.
Thank you.
ಸರ್ ಹೇಳಿ, ಸಿನಿಮಾ ಮಾಡ್ತಾ ಇದ್ದೀರಾ, ಇಲ್ಲಿ ಬಂದು ಏನ್ ಮಾಡ್ತೀರಾ, ಸಿನಿಮಾ ಮಾಡ್ಬೇಕು ಅಂತ ಅಂದಿದೆ, ಕಥೆಯಲ್ಲಿ ಏನ್ ಇಷ್ಟ ಆಯ್ತು ಎಲ್ಲ ಹೇಳಿ.
ಹಾ ಸರ್, ಸಿನಿಮಾನೇ ಸರ್ ಇದು ಎರಡನೇದು. ಆಕ್ಚುಲಿ ಮೇಯ್ನ್ ನಮ್ ಡೈರೆಕ್ಟರ್ ಇಷ್ಟ ಆದ್ರು, ಅವ್ರ ಡೆಡಿಕೇಶನ್ ಇಷ್ಟ ಆಯ್ತು. ಸೊ ಹಾಗಾಗಿ ಮಾಡ್ಬೇಕಂತ ಆಸೆ ಆಯ್ತು, ಮಾಡ್ತಾ ಇದೀವಿ ಸರ್.
ಅಲ್ಲ, ಅವ್ರ ಇಷ್ಟ ಇಬ್ರು ಒಂದು ಟ್ರಿಪ್ ಹೋಗೋದಾಯ್ತಲ್ಲ, ಸಿನಿಮಾ ಯಾಕೆ ಮಾಡ್ತಾ
ಆಕ್ಚುಲಿ ಸಿನಿಮಾದಲ್ಲಿ ಅದೇ ಅವರು ಏನು ಪ್ಲಾನ್ ಮಾಡ್ತಾರೆ ಸಿನಿಮಾ ಬಗ್ಗೆ, ಸೊ ಅದು ಇಷ್ಟ ಆಯ್ತು.
ಡೆಡಿಕೇಶನ್ ಹೇಳ್ತಾ ಇದ್ದಾರೆ.
ಎರಡನೇದು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಸ್ಬೇಕು. ಸೊ ಒಳ್ಳೆ ಹೀರೋನ ಮೇಂಟೈನ್ ಮಾಡ್ಬೇಕು, ಹೀರೋಯಿನ್ ಬೆಳೆಸ್ಬೇಕು. ಸೊ ಅವ್ರು ಬೆಳೆದ್ರೆ ನಾವು ಬೆಳಿತೀವಿ ಅನ್ನೋ ಆಸೆ. ಸೊ ಹಾಗಾಗಿ ಮುಂದೆ ಬಂದಿದ್ದೀನಿ ಸರ್. ಈಗ ಬಂಬು ಸವಾರಿ ಕೋ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡಿದ್ದೀನಿ. ಸೊ ಇದೆಲ್ಲ ಅದೇ ಟೀಮೇ. ಸೊ ಹಾಗಾಗಿ ಇದು ಎರಡನೇ ಸರ್ ಗಾರ್ಡನ್, ಇದು ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ನೀಲ್ ಅಂತ ನಿಮಗೆಲ್ಲ ಪರಿಚಯನೇ. ಇದು ಗಾರ್ಡನ್ ಅಂತ ಇವತ್ತು ಮೂವಿ ಮುಹೂರ್ತ ಆಗಿದೆ, ತುಂಬ ಖುಷಿ ಆಗ್ತದೆ. ನನ್ನ ನಿರ್ದೇಶಕ ಸರ್ ಆಮೇಲೆ ಪ್ರೊಡ್ಯೂಸರ್ ಸರ್ ತುಂಬ
ಮೈಕ್ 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 ಡೈರೆಕ್ಟ್ ಮಾಡಿ ಮೈಕ್ ಆ ಕಡೆ.
ಜೋರಾಗಿ ಜೋರಾಗಿ ಮಾತಾಡಿ.
Thanks ಹೇಳಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಮೂವಿನೂ ನನಗೆ ಕೊಟ್ಟರು ಅವಕಾಶ. ಸೊ ಈಗ ಅದು DTS work ನಡೀತಿದೆ. ಸೊ ಇದ್ರ ಕಂಪೋಸಿಷನ್ ನಡೀತಿದೆ. ಆಮೇಲೆ ಒಂದು ಖುಷಿ ಏನಂದ್ರೆ ಇಡೀ ಟೀಮಲ್ಲೆಲ್ಲ ಫ್ರೆಂಡ್ಲಿಯಾಗಿ ಇರ್ತಾರೆ. ಆಮೇಲೆ ನಿರ್ದೇಶಕರವ್ರದ್ದೊಂದು ಇಂಪಾರ್ಟೆನ್ಸ್ ಏನಿದೆ ಅಂದ್ರೆ ಮ್ಯೂಸಿಕ್ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಅವ್ರು ಹೇಳ್ತಾರೆ ಹಿಂಗಿಲ್ಲ ಹಿಂಗ್ ಬೇಕು ಅಂತ. ಸೊ ಅದು ನಮ್ಮ ವರ್ಕ್ ಮಾಡಕ್ಕೆ ಈಸಿ ಆಗುತ್ತೆ.
ಎಷ್ಟು ಹಾಡುಗಳಿದ್ದಾವೆ?
ಸರ್ ನಾಲ್ಕಿದೆ, ಈಗ ವರ್ಕ್ ನಡೀತಿದೆ ಕಂಪೋಸಿಷನ್. ಸರ್ ಸದ್ಯದಲ್ಲಿ ಟ್ಯೂನ್ ಫೈನಲ್ ಮಾಡ್ತಾರೆ ಸರ್.
ನಾಗೇಂದ್ರ ಪ್ರಸಾದ್.
ಬೇರೆ ಯಾರು ಬಂದಿದ್ದಾರೆ?
ಅದೇ ಸರ್ ಅಂತೂ ಅವರು ಫಿಕ್ಸ್ ಇರ್ತಾರೆ. ಈಗ ಸರ್ ಯಾರಿಗೆ ಹೇಳ್ತಾರೆ ಅದು ಗೊತ್ತಿಲ್ಲ, ಯಾರಿಗೆ ಕೊಡ್ಬೇಕಂತ. ಸೊ ವರ್ಕ್ ಮಾಡಕ್ಕೆ ತುಂಬ ಮಜಾ ಬರುತ್ತೆ, ಇಂಟ್ರೆಸ್ಟ್ ಬರುತ್ತೆ. ಅಂದರೆ ಕಂಜೆಸ್ಟೆಡ್ ಫೀಲ್ ಆಗಲ್ಲ, ಥರ ಫ್ರೆಂಡ್ಲಿಯಾಗಿ. ಆಮೇಲೆ Manoj ಸರ್ ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ ನನಗೆ, ಎಂಟೈರ್ ಟೀಮಿಗೆ ಕೂಡ.
ಯಾವ ಥರ ಫ್ಲೇವರ್ಸ್ ಇರುತ್ತೆ ಸಾಂಗ್ಸ್?
ಸರ್, ಸಾಂಗಲ್ಲಿ ಒಂದು ಫೋಕಿ ಸ್ಟೈಲಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ ಸರ್, ನೋಡಬೇಕು. ಆಮೇಲೆ ಇನ್ನೂ ಬೇರೆ ಮೂರು ಸಾಂಗ್ನ ಅದು ಪ್ಯಾಟರ್ನೇ ಸ್ವಲ್ಪ ಬೇರೆ ಇದೆ, ಅದು ಹೇಳೋಕ್ಕಾಗಲ್ಲ. ಬಟ್ ನೊಟೇಷನಲ್ಲಿ ಬರುತ್ತೆ, ಮ್ಯೂಸಿಷಿಯನ್ಸ್ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಬಟ್ ನಡೀತದೆ ಟ್ರ್ಯಾಕ್ ಎಲ್ಲ. ಬೇಕಾದ್ರೆ ಇದಾದಾಗೆ ಸರ್ ಒಂದ್ಸರಿ ಆಡಿಯೋ ಲಾಂಚಲ್ಲಿ ಕೇಳಿಸ್ತಾರೆ ಅವರು. ಬಟ್ ತುಂಬ ಚೆನ್ನಾಗಿ ಬರ್ತಾ ಇದೆ.
ನಮ್ಮ ಮಹೇಶ್ ಅಣ್ಣವ್ರ ಜೊತೆ ಇದು ನನ್ನ ಎರಡನೇ ಸಿನಿಮಾ. ಫಸ್ಟ್ ಸಿನಿಮಾ ಅವ್ರದ್ದು ಬೊಂಬುಸ ಅವ್ರ ಜೊತೆ ನಾನು ಸಿನಿಮಾ ಕಂಪ್ಲೀಟ್ ಆಯ್ತು. ನನ್ನ ಹೆಸರು ಮುಂಜಾನೆ ಮಂಜು ಅಂತ, ಸಿನಿಮಾಟೋಗ್ರಫರ್. ನಾನು ಬೇಸಿಕಲಿ ಲೈಟ್ ಮ್ಯಾನ್ ಆಗಿದ್ದೆ. ಸುಮಾರು ವರ್ಷದಿಂದ ಇಂಡಸ್ಟ್ರಿಲಿ ಒಂದು 20 ಇಯರ್ಸ್ ಆಯ್ತು ಸರ್ ನಾನು ಬಂದು. ಇದಾದ್ಮೇಲೆ ಸುಮಾರು ಸಿನಿಮಾ ಮಾಡಿದ್ದೆ. ನಮ್ಮ ಮಹೇಶ್ ಅಣ್ಣನ ಗುರುತಿಸಿ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಮತ್ತೆ ಪ್ರೊಡ್ಯೂಸರ್ ಸರ್ ಮತ್ತೆ Manoj ಸರ್ ಜೊತೆ ಒಂದು ಒಳ್ಳೆ ಕೆಲಸ ಮಾಡೋ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಇದನ್ನು ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ನನಗಿದೆ. ಮತ್ತೆ ಮಹೇಶ್ ಅಣ್ಣವ್ರ ಧೈರ್ಯ, ಆ ಧೈರ್ಯಕ್ಕೆ ಒಂದು ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತೀನಿ ಸರ್ ನಾವು. ಆ ತರ ನನ್ನ ಜೊತೆನೇ ಇರ್ತಾರೆ. ಮಾಡು, ಏನ್ ಬೇಕಾದ್ರೂ ಮಾಡು, ಸಪೋರ್ಟ್ ಮಾಡ್ತಾರೆ ಸರ್ ಅವರು. ಯಾವ ಎಕ್ವಿಪ್ಮೆಂಟ್ ಬೇಕು ಅಂದ್ರು ಬೇಡ ಅನ್ನಲ್ಲ ಸರ್ ಅವರು. ತರ್ಸು, ಚೆನ್ನಾಗಿ ಮಾಡು, ಅದೇ ಸರ್ ಅವರು. ಅದಕ್ಕೋಸ್ಕರ ನಾನು ಅವ್ರದ್ದು ವರ್ಕ್ ಏನ್ ಹೇಳಿದ್ರು ನಾನು ಮಾಡ್ತೀನಿ ಸರ್. ನಮ್ಮ ಅಣ್ಣನ ತರ ಸರ್ ಅವರು ಹೇಳ್ಬೇಕು ಅಂದ್ರೆ.
ಶಾಟ್ಗಳೆಲ್ಲ ಅರ್ಲಿ ಮಾರ್ನಿಂಗ್ ಮಾಡ್ತಾರೆ, ಸೆಟ್ ಹಾಕೊಂಡು ಪ್ಲಾನ್ ಮಾಡ್ತೀರಾ ಅಥವಾ ಪಬ್ಲಿಕ್ ಅಲ್ಲೇ?
ಯಾವ್ದು sir? Shooting sir? Sir almost all ರಿಯಾಲಿಟಿನೇ sir, ಎಲ್ಲ ಸೆಟ್ ಹಾಕಲ್ಲ ಸರ್ ಎಲ್ಲ. ಇವಾಗ ಹೇಳ್ದಂಗೆ ಡಂಪಿಂಗ್ ಯಾರ್ಡ್ ಅಂದ್ರೆ ಅಲ್ಲೇ ಹೋಗ್ಬೇಕು, ಅಲ್ಲೇ ಮಾಡ್ಬೇಕು. ಆ ಸ್ಮೆಲ್ ಬಂದ್ರು ಅನುಭವಿಸ್ಕೊಂಡೇ ಮಾಡ್ಬೇಕು ಸರ್ ಅದನ್ನ. ಘಮ ಘಮ ಅಂತ ಮಲ್ಲಿಗೆ ಹೂವು ಅನ್ಕೊಂಡೇ ಮಾಡ್ಬೇಕು ಸರ್, ಆ ತರ.
ವಿಶೇಷವಾಗಿ ಡೈರೆಕ್ಟರ್ ಮಹೇಶ್ ಸರ್ಗೆ ಧನ್ಯವಾದಗಳು. ಏನಂದ್ರೆ ಕಂಟಿನ್ಯೂ ಆಗಿ ಒಂದು 5 ಸಿನಿಮಾ ಮಾಡ್ತಾ ಇದೀನಿ. ಒಂದೊಂದು ಸಿನಿಮಾದಲ್ಲೂ ವೆರೈಟಿ ವೆರೈಟಿ ಫೈಟ್ಸ್ ಒಬ್ರು ಪ್ಲಾನ್ ಮಾಡ್ಕೊಂಡು ಮಾಡ್ತಾರೆ ಸರ್. ಲಾಸ್ಟ್ ಅಲ್ಲಿ ಇಂಗ್ಲಿಷ್ ಮಂಜ ನಾನು ಲೈಫ್ ಅಂತ ಅನ್ಕೊಂಡಿದ್ದೆ, ಇವಾಗಲೂ ಲೈಫ್ ಸಿಕ್ಕಿದೆ ಆ ಸಿನಿಮಾದಿಂದ. ಹಂಗಾಗಿ ಗಾರ್ಡನ್ ಸಿನಿಮಾಗೆ ಸರ್ ಹೇಳಿದ್ದಾರೆ, ಒಂದು ಕೆಲವು ಸೀಕ್ವೆನ್ಸ್ ಹೇಳಿದ್ದಾರೆ. ಈ ಕಳೆದ 5 ಸಿನಿಮಾಗಿಂತ ಈ ಸಿನಿಮಾ ಅದಕ್ಕಿಂತ ಬೆಟರ್ ಆಗಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ವಿ. ಈ ದಸರಾ ಆಗಿದ್ಮೇಲೆ ನಮ್ದೊಂದು ಸಿಟ್ಟಿಂಗ್ ಇದೆ. ಆ ಸಿಟ್ಟಿಂಗ್ ಅಲ್ಲಿ ಪಕ್ಕ ನನಗೆ ಕಾನ್ಸೆಪ್ಟ್ ಹೇಳ್ತಾರಂತ ಹೇಳಿದ್ದಾರೆ. ಅದಾಗಿದ್ಮೇಲೆ ಅವ್ರ ಸ್ಟೈಲ್ ಯಾವ ತರ ಅವರು ಅನ್ಕೊಂಡಿದಾರೋ ಅದಕ್ಕಿಂತ ಡಬಲ್ ಕೊರಿಯೋಗ್ರಾಫರ್ ನಾನು ಕೂಡ ರೆಡಿ ಮಾಡಿ ನಮ್ದ ಸಾಧ್ಯತೆಯಲ್ಲಿ Darshan ಜೊತೆಯಲ್ಲಿ ಮೆಜೆಸ್ಟಿಕ್ ಸಿನಿಮಾದಿಂದ ಜಗ್ಗುದಾದವರೆಗೂ ನಾನು ಫೈಟರ್ ಆಗಿ ವರ್ಕ್ ಮಾಡಿದ್ದೀನಿ. ಅಷ್ಟು ಸಿನಿಮಾ, ಒಂದು ಸಿನಿಮಾ ಮಿಸ್ ಆದ್ರೂ Darshan ಸರ್ ಹೆಸರು ಹೇಳಿಸ್ಬಿಟ್ಟು ಕರ್ಸೋದು, ಯಾವ ಫೈಟ್ ಮಸ್ ಬಂದ್ರು.
ಆವಾಗ ವೇಲು ಅಂತ ನನ್ನ ಹೆಸರು, ಆ ಫೈಟರ್ ಯಾಕೆ ಬಂದಿಲ್ಲ ಅಂತ ಒಂದು ಸ್ನೇಹ ಇತ್ತು ಅವ್ರ ಜೊತೆಲಿ. ಅವ್ರ ಫ್ಯಾಮಿಲಿ ಜೊತೆಲಿ ಮಾಡ್ತಾ ಇರೋದ್ರಿಂದ ತುಂಬಾ ಖುಷಿ ಆಗ್ತಾ ಇದೆ. ಇದಕ್ಕೆಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಮತ್ತೆ ಒಂದು ಧನ್ಯವಾದ ನಮ್ಮ ಡೈರೆಕ್ಟರ್ ಸರ್ಗೆ. Thank you. ಮಾಡೋಣ ಅಂತ ಹೇಳಿದ್ದಾರೆ. ಆ ಸಿಟ್ಟಿಂಗ್ ಅಲ್ಲಿ ಪ್ಲಾನಿಂಗ್ ಯಾವ ತರ ಅವ್ರು ಮಾಡಿದಾರೋ ನಮ್ಗೆ ಹೇಳ್ತಾರೆ. ನಮ್ಮ ಆಕ್ಷನ್ ಯಾವ ತರ ಮತ್ತೆ ಮಾಡ್ಬೇಕಂತ ನಾನು ಕೂಡ ಪ್ಲಾನ್ ಮಾಡಿ ಈ ಕಳೆದ ಈ 5 ಸಿನಿಮಾಗಿಂತ ಈ ಸಿನಿಮಾ ಸಖತ್ತಾಗೆ, ಯಾಕಂದ್ರೆ ಅವರು ಆಕ್ಷನ್ ಡೈರೆಕ್ಟರ್, ಅದನ್ನ ಇದ್ರಲ್ಲಿ ಮತ್ತೆ ಪ್ರೂವ್ ಮಾಡಕ್ ರೆಡಿ ಆಗಿದ್ದೀವಿ ಸರ್.
ಲಾಸ್ಟ್ ಟೈಮ್ ಒಂದೇ ಶಾಟ್ ಒಂದು ಫೈಟ್ ಮಾಡಿದ್ವಿ.
ಆ ಲಾಸ್ಟ್ ಸಿನಿಮಾ ಸರ್ ಬೊಂಬಸವರಲ್ಲಿ 4.5 ನಿಮಿಷ ಸರ್, ಒಂದೇ ಶಾಟ್ ಒಂದೇ ಫೈಟ್. ಸುಮಾರು ಬೆಳಗ್ಗೆಯಿಂದ ಸಂಜೆ 5 ಗಂಟೆವರೆಗೂ ಪ್ರಾಕ್ಟೀಸ್ ಮಾಡಿದ್ವಿ. ನೋ ಒಂದ್ ಶಾಟ್ ಅಂತ ತೆಗೆದಿಲ್ಲ, ಓನ್ಲಿ ರಿಹರ್ಸಲ್, 3 ಕ್ಯಾಮ್ರಾ, 20 ಜನ ಫೈಟರ್ಸ್. ಅಲ್ಲ, ಆ ತರ ಒಂದು ಆಕ್ಷನ್ ಡೈರೆಕ್ಟರ್ ಈ ಸಿನಿಮಾದಲ್ಲಿ ಅದಕ್ಕಿಂತ ದೊಡ್ಡದಾಗಿ ಆಕ್ಷನ್ ಮಾಡಕ್ಕೆ ಹೇಳಿದಾರೆ. ಮಾಡ್ತೀವಿ ಸರ್, ಖಂಡಿತವಾಗಿ. Thank you sir.
ಅದು ಬಿಟ್ಟು ಬೇರೆ ಯಾವ್ದು ಇದಿಲ್ಲ. ನಾವು ಬೇರೆಯವ್ರನ್ನೂ ಕರೆದಿದೀವಿ ಅಣ್ಣ, ಎಲ್ಲಾರ್ನೂ ಕರೆದಿದೀವಿ. ಬಟ್ ಈ ಸತಿ ಇವಾಗಿರೋ ಇದು ಪರಿಸ್ಥಿತಿಗಳಲ್ಲಿ ಬೇಡ ಅನ್ಬಿಟ್ಟಿದ್ದಾನೆ ಅಣ್ಣ. ಈಗ ಆ ಟಕ್ಕರ್ ಮಾಡ್ಬೇಕಾದ್ರೆ ಅವತ್ತು ಕಾಲ್ಗಡದಲ್ಲಿ ಮಾಸ್ ಸಿನಿಮಾ ನಡೀತಾ ಇತ್ತು. ಈ ಕೋವಿಡ್ ಆದ್ಮೇಲೆ ಆಲ್ಮೋಸ್ಟ್ ಒನ್ ಟಚ್, ನಾನು ಅವಾಗಲೇ ಹೇಳ್ತಾ ಇದ್ದೆ, ಒನ್ ಟಚ್ ವ್ಯೂವರ್ಸ್ ಜಾಸ್ತಿ ಆಗಿದ್ದಾರೆ ಇವತ್ತು. OTT ಅಲ್ಲಿ ಕೂತ್ಕೊಂಡ್ರೆ ಎಲ್ಲಾ ಲ್ಯಾಂಗ್ವೇಜ್ ಸಿನಿಮಾನು ನೋಡ್ಬೋದು. ಸೊ ಇವಾಗ ನಾವು ಅದೇನೇ ಮಾಡ್ತಾ ಇದೀವಿ ಅಂದ್ರೆ ನಮ್ಮನ್ನ ಯಾರು ನಾಳೆ ಕರೆಯೋದು ಇಲ್ಲ, ಕೆಲಸ ಕೊಡೋದು ಇಲ್ಲ. ಸೊ ಅಟ್ಲೀಸ್ಟ್ ವಿಭಿನ್ನವಾಗಿರ್ಬೇಕು, ಯಾವ್ದನ್ನ ಕಥೆ ಆಯ್ಕೆ ಮಾಡ್ಕೊಂಡು ಹೋಗೋಣ ಅನ್ಬಿಟ್ಟಿದ್ದಾನೆ. ಸೊ ಅದಕ್ಕೆ ನಾನು ಹೇಳದ್ನಲ್ಲ, ಧರಣಿನೂ ಅದೇ ತರ ಇದೆ, ಈ ಗಾರ್ಡನ್ ಕಥೆನೂ ಅದೇ ತರ ಇದೆ. ಬರ್ಲಿ, ನಾನು ಆಶಿಸ್ತಾ ಇದ್ದೀನಿ. ಯಾಕಂದ್ರೆ ಅವ್ರು ಬಂದ್ರೆ ಅದಕ್ಕಿಂತ ಪುಣ್ಯ ಇನ್ಯಾವ್ದು ಇಲ್ಲ.
Raju,
Thank you, thank you Keshavanna.
Dance master.
Subject ಎಲ್ಲ ಹೇಳಿದ್ದಾರೆ ಫಸ್ಟೇ, ಒಂದು ವಿಭಿನ್ನವಾದ ಸಬ್ಜೆಕ್ಟು. ಅದು ಮೇಕಿಂಗ್ ಅಂತೂ ಅವ್ರ ಬಗ್ಗೆ ಹೇಳಂಗೆ ಇಲ್ಲ, ಚೆನ್ನಾಗಿ ಮಾಡ್ತಾರೆ. ಅದಕ್ಕಿಂತ ಚೆನ್ನಾಗಿ ನಮ್ಮ ಕೆಲಸನೂ ಚೆನ್ನಾಗಿ ತೋರಿಸ್ಬೇಕು.
Master. First of all, thanks for Mahesh sir, producer sir. Mahesh sir ಹೇಳ್ಬೇಕಾದ್ರೆ ಇಂಗ್ಲೀಷ್ ಮಂಜೆಯಿಂದ ನಂಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲೂ ಮತ್ತೆ ಬೇರೆ ಮೂವೀಸಲ್ಲಿ ಕೂಡ ಆಪರ್ಚುನಿಟೀಸ್ ಕೊಡ್ತಾ ಇದ್ದಾರೆ. I am very happy for Garden movie ಜೊತೆ ವರ್ಕ್ ಮಾಡಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೀಪಕ್ ಅಂತ. ನಮ್ಮ ಡೈರೆಕ್ಟರ್ ಮಹೇಶ್ ಅಣ್ಣನ ಸಂಬಂಧ ಬಂದು ಸುಮಾರು 4 ವರ್ಷ 5 ವರ್ಷದಿಂದ ಇಂಗ್ಲಿಷ್ ಮಂಜ ಸಿನಿಮಾದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೋಗಿದ್ದೆ ಅವ್ರ ಸಿನಿಮಾಗೆ. ಅಲ್ಲಿಂದ ಬಂಬು ಸವಾರಿ ಅನ್ನೋ ಸಿನಿಮಾದಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಈಗ ಗಾರ್ಡನ್ ಸಿನಿಮಾದಲ್ಲೂ ನನ್ಗೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಡೈರೆಕ್ಟರ್ ಸರ್ಗೆ ಮತ್ತೆ ಪ್ರೊಡ್ಯೂಸರ್ ಸರ್ಗೆ ಇಬ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ Manoj ಅಣ್ಣ ಜೊತೆಲಿ ಆಕ್ಟ್ ಮಾಡ್ಬೇಕಾದ್ರೆ ನಾನೇನಾದ್ರು ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ದಯವಿಟ್ಟು ಜೊತೆಲಿದ್ದು ತಿದ್ದಿ ನನಗೂ ಸ್ವಲ್ಪ ಆಕ್ಟಿಂಗ್ ಹೇಳ್ಕೊಟ್ಟು ಜೊತೆಲಿ ಕರ್ಕೊಂಡು ಹೋಗಿ.
ನಾನು ಸೂಪರ್ ಸ್ಟಾರ್ ಅಲ್ಲ, ನಾನು ನಿಂತನೇ ಹೊಸ್ದಾಗಿ ಕಲಿತಾ ಇದ್ದೀನಿ.
ಆದ್ರೂ ಅಣ್ಣ ಸೀನಿಯರ್, ಡೈರೆಕ್ಟರ್ ಹೇಳ್ದಂಗೆ ಕೇಳ್ತೀನಿ, ನೀವ್ ಹೇಳ್ದಂಗೂ ಕೇಳ್ತೀನಿ. ನನ್ಗೆ ಅವಕಾಶ ಕೊಟ್ಟಿರೋದೇ ಹೆಚ್ಚು. Thank you Mahesh ಅಣ್ಣ. Thank you sir, MR sir.